ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ನಿಜವಾಗ್ಲೂ ಮೋಸವಾಗಿದ್ದು ಕರ್ಣನಿಗೆ ಅಂತಲೇ ಇಂದಿಗೂ ಸನಾತನಿಗಳು ನಂಬ್ತಾರೆ. ಹುಟ್ಟುತ್ತಲೇ ತನ್ನ ತಾಯಿಯಿಂದ ದೂರವಾಗಿ ರಾಧೆಯ ಮಡಿಲಿನಲ್ಲಿ ಬೆಳೆದವನು ಕರ್ಣ. ಇನ್ನು ಮಹಾಭಾರತದಲ್ಲಿ ಯುದ್ಧ ನಡೆಯೋದಕ್ಕೂ ಮುನ್ನ ಕರ್ಣನಿಗೆ ಅವನ ಜನ್ಮ ರಹಸ್ಯ ಕೃಷ್ಣನ ಮೂಲಕ ತಿಳಿಯುತ್ತೆ. ತಿಳಿದ ರಹಸ್ಯವು ನಿಜವೋ ಸುಳ್ಳೋ ಎಂದು ತಿಳಿಯಲು ತನ್ನನ್ನ ಸಲುಹಿದ ತಾಯಿಯಾಗಿದ್ದ ರಾಧಮ್ಮನನ್ನ ಹುಡುಕಿ ಬಂದ ಕರ್ಣ. ಮನೆಗೆ ಓಡೋಡಿ ಬಂದವನಿಗೆ ಅಮ್ಮ ಕಾಣದಿದ್ದಾಗ ಅದ್ಯಾಕೋ ಉಸಿರು ಕಟ್ಟಿದಂತಾಯ್ತು. ಇಡೀ ಮನೆಯನ್ನೆಲ್ಲ ರಾಧಮ್ಮ ರಾಧಮ್ಮ ಎಂದು ಕೂಗುತ್ತಾ ಬಂದ. ಮನೆಯ ಒಳಗಿದ್ದರೂ ಅವನ ತಾಯಿ ರಾಧೆ ಮಗನ ಆರ್ತನಾದ ಕೇಳಿ ಇಲ್ಲೇ ಇದ್ದೇನೆ ಮಗನೇ ಎಂದು ನಗುತ್ತಾ ಅವನ ಕೂಗಿಗೆ ಅಂತ್ಯ ಹಾಡಿದ್ಲು. ಅವನ ಮುಂದೆ ಬಂದು ನಿಂತಲು. ಆ ಕ್ಷಣ ಇಬ್ಬರಲ್ಲೂ ಕುತೂಹಲವೇ. ಕರ್ಣನಲ್ಲಿ ನಾನ್ಯಾರು ಅನ್ನೋ ಪ್ರಶ್ನೆ, ರಾಧೆಯಲ್ಲಿ ತನ್ನ ಮಗನಿಗೆ ಏನೋ ಬೇಕಾಗಿದೆ ಎನ್ನೋ ಕುತೂಹಲವಷ್ಟೇ. ಆದರೆ ಆ ಸಂದರ್ಭ ಇಬ್ಬರಲ್ಲೂ ಮಿಂಚಿನ ಸಂಚಾರವಾಗುವುದರಲ್ಲಿತ್ತು. ಅಷ್ಟಕ್ಕೂ ಆ ಕ್ಷಣ ಅಲ್ಲಿ ನಡೆದದ್ದೇನು, ಕರ್ಣ ತನ್ನ ತಾಯಿ ರಾಧೆ ಬಳಿ ಕೇಳಿದಂಥ ಪ್ರಶ್ನೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆ ಕ್ಷಣ ನಿಜಕ್ಕೂ ತಾಯಿ ಮಗನ ಪಾಲಿಗೆ ಕರುಳು ಕಿವುಚುವಂತಹ ಪರಿಸ್ಥಿತಿ. ಕರ್ಣ ಉದ್ವೇಗದಿಂದ ರಾಧಮ್ಮ ರಾಧಮ್ಮ ಎಂದು ಕರೆದ. ಅದಕ್ಕೆ ರಾಧೆಯು ಏನಾಯಿತು ಕರ್ಣ ಎಂದಾಗ, ಇಂದು ವಾಸುದೇವ ನನ್ನೊಂದಿಗೆ ಸುದೀರ್ಘವಾಗಿ ಮಾತನಾಡಿದ ಅಮ್ಮ. ಅದಕ್ಕೆ ರಾಧೆಯು, ಹೌದಾ, ವಾಸುದೇವ ಏನು ಹೇಳಿದ್ರು, ಯಾಕೆ ಈ ಉದ್ವೇಗ ಅಂತ ಕೇಳ್ತಾಳೆ. ಅವರನ್ನ ನೋಡಿ ಕರ್ಣ ಅದೇ ಉದ್ವೇಗದಿಂದ, ರಾಧಮ್ಮ, ಕೃಷ್ಣ ಒಬ್ಬ ಮೋಸಗಾರ, ವಂಚಕ, ದುರ್ಯೋಧನನ ಸತ್ಯವನ್ನ ಹೇಳುತ್ತಿದ್ದ ಎಂದ. ರಾಧೆ ಯಾಕೆ ಹೀಗೆ ಹೇಳುತ್ತಿರುವೆ ಪುತ್ರ ಎಂದು ಮಾತನಾಡ್ತಿರುವವರನ್ನ ಮಧ್ಯದಲ್ಲೇ ನಿಲ್ಲಿಸಿ, ರಾಧಮ್ಮ, ನಾನು ನಾನು ನಿನ್ನ ಮಗನಲ್ಲವೇ ಎಂದು ಆತಂಕದಿಂದ ನೋಡುತ್ತಿದ್ದ. ಅವನ ಕಣ್ಣಲ್ಲಿ ಕಾತರತೆ ಇತ್ತು, ಏನು ಹೇಳುತ್ತಾಳೆ ತನ್ನ ರಾಧಮ್ಮ ಎಂದು. ಆದರೆ ತಾಯಿಯ ಮನದಲ್ಲಿ ದೊಡ್ಡ ಸುನಾಮಿ ಎದ್ದಿತ್ತು. ತನ್ನ ಮಗ ಯಾವಾಗಲಾದರೂ ಒಮ್ಮೆ ಈ ರೀತಿ ಪ್ರಶ್ನೆ ಕೇಳುತ್ತಾನೆ ಎಂದು ನಿರೀಕ್ಷೆ ಮಾಡಿರಲಿಲ್ಲ ಅವಳು. ಮನದಲ್ಲಿ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡು, ನೀನು ನನ್ನ ಪುತ್ರನೇ ಕರ್ಣ ಎಂದಳು. ಈ ಮಾತು ಹೊರಬಿದ್ದಿದ್ದೇ ಇತ್ತ ಕರ್ಣನ ಮನ ಶಾಂತವಾಯಿತು. ಆದರೆ ಅಮ್ಮ, ಕೃಷ್ಣನು ಕಪಟವಾಡುತ್ತಿದ್ದಾನೆ ನನ್ನ ಜೊತೆ. ಯುದ್ಧಕ್ಕಿಂತಲೂ ಮೊದಲು ನನ್ನ ಮನಸ್ಸು ವಿಚಲಿತ ಮಾಡುವುದೇ ಅವನ ಧ್ಯೇಯವಾಗಿದೆ. ಅದಕ್ಕೆ ನಾನು ನಿನ್ನ ಮಗನಲ್ಲ ಎಂದು ಹೇಳುತ್ತಿದ್ದಾನೆ ರಾಧಮ್ಮ. ಅವನು ಮೋಸ ಮಾಡುತ್ತಿರುವುದು ಒಬ್ಬ ವ್ಯಕ್ತಿ ಬೆಳೆದು ಬಂದ ಹಾದಿಗೆ ಆ ವ್ಯಕ್ತಿಯ ಸಂಬಂಧಗಳೆಲ್ಲ ಅಸತ್ಯವೆಂದು ಬಿಂಬಿಸುವ ಮೋಸವದು. ಒಬ್ಬನ ವ್ಯಕ್ತಿತ್ವ ಮತ್ತು ಅಸ್ತಿತ್ವವನ್ನ ಪ್ರಶ್ನೆ ಮಾಡಿ ಮೋಸ ಮಾಡುತ್ತಿದ್ದಾನೆ ರಾಧಮ್ಮ ಎಂದ ಆ ವೇಗದಲ್ಲಿ. ಅಮ್ಮ ರಾಧಮ್ಮ, ನನ್ನನ್ನ ನಿನ್ನಿಂದ ದೂರ ಮಾಡುವ ಹುನ್ನಾರ ಮಾಡುತ್ತಿದ್ದಾನೆ ಆ ಕೃಷ್ಣ ಎನ್ನುತ್ತಾ ಕೈ ಕೈ ಹಿಸುಕಿಕೊಳ್ಳುತ್ತಾ ಮಾತಿನ ಭರಾಟೆಯೇ ಬದಲಾದಂತೆ ಒಂದೇ ಸಮನೆ ಉಸಿರು ಕಟ್ಟುವಂತೆ ಮಾತಿನ ಪ್ರಹಾರವನ್ನೇ ಹರಿಸುತ್ತಿದ್ದ ಕರ್ಣ.
ಈ ಕಡೆ ರಾಧೆ, ಕೇವಲ ನನ್ನ ಪುತ್ರ ನೀನು ಕರ್ಣ, ನನ್ನ ಕಂದ ನೀನು. ನಿನಗೆ ಯಾರು ಹೇಳಿದ್ರೂ ಅಧಿರಥ ಮತ್ತು ರಾಧನ ಪುತ್ರನಲ್ಲವೆಂದು? ನಿನ್ನನ್ನ ಪಡೆಯಲು ಅವರು ಈ ರೀತಿಯ ದಾಳ ಪ್ರಯೋಗ ಮಾಡುತ್ತಿದ್ದಾರೆ. ಅದಕ್ಕಾಗಿ ಇಂತಹ ಮಿಥ್ಯ ಹೇಳುವುದು ಸರಿಯಾ? ಇದನ್ನ ಕೇಳಿ ಕರ್ಣನಿಗೆ ಸಂತಸ, ತಾನು ವಾಸುದೇವನ ಮಾಯಾಜಾಲದಲ್ಲಿ ಸಿಲುಕಲಿಲ್ಲವೆಂದು. ಇಷ್ಟು ದಿನ ಇದ್ದ ತನ್ನ ವಾಸ್ತವತೆಯೇ ನಿಜ ಎಂದುಕೊಂಡ. ಯಾಕೋ ಸೂರ್ಯನತ್ತ ನೋಡಿದ. ಎಲ್ಲರೂ ಸೂರ್ಯನ ಪ್ರಕಾಶದ ಕಡೆಗೆ ನೋಡಲು ಕಷ್ಟಪಡ್ತಾರೆ, ಆದರೆ ನಾನು ಮಾತ್ರ ಮಂತ್ರಮುಗ್ಧನಂತೆ ಸೂರ್ಯನ ಕಡೆ ದಿಟ್ಟಿಸಿ ನೋಡುವೆ ರಾಧಮ್ಮ. ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಎಷ್ಟೇ ನೋವಿದ್ದರೂ ಎಲ್ಲ ನಿವಾರಣೆಯಾಗತ್ತೆ. ಇದರರ್ಥ ನಾನು ಭಗವಂತ ಸೂರ್ಯನಾರಾಯಣನ ವರಪ್ರಸಾದವಲ್ಲವಲ್ಲ ರಾಧಮ್ಮ ಎಂದ ಭಯದಿಂದ. ರಾಧೆ ಮಗನ ಮಾತಿಗೆ ಏನು ಉತ್ತರ ಕೊಡಲಿ? ಕಣ್ಣಲ್ಲಿ ಭಯ ತುಂಬಿಕೊಂಡು ನನಗೆ ನೆಮ್ಮದಿ ಕೊಡುವಂತಹ ಉತ್ತರ ಹೇಳು ರಾಧಮ್ಮ ಎನ್ನುವಂತಿತ್ತು ಅವನ ಕಣ್ಣಿನ ನೋಟ. ಇಲ್ಲ ಪುತ್ರ, ನೀನು ನನ್ನ ಮಗ, ಈ ರಾಧೆಯ ಮಗ ನೀನು. ನೆನಪಿದೆಯಾ ನಿನ್ನ ಬಾಲ್ಯದ ದಿನಗಳು? ನಾನು ನೀರು ತರಲು ತೆರಳುವಾಗ ನೀನು ಬರುವೆನೆಂದು ಹಠ ಮಾಡುತ್ತಿದ್ದೆ. ನಿನ್ನ ಬಿಟ್ಟು ಬಾವಿಯಿಂದ ನೀರು ತರುವಾಗ ನೀನು ಅಳುವ ಧ್ವನಿಯನ್ನ ಕೇಳಿಸಿಕೊಳ್ಳುತ್ತಾ ಆದಷ್ಟು ಬೇಗ ಬರುವ ಪ್ರಯತ್ನ ಮಾಡುತ್ತಿದ್ದೆ. ಕೃಷ್ಣನು ಹೇಗೆ ಹೇಳಿದ ನೀನು ನನ್ನ ಪುತ್ರನಲ್ಲವೆಂದು? ಅವನನ್ನ ಕೇಳು ನೀನು ಎಂದಳು ದುಃಖದಿಂದ. ರಾಧೆಯ ಕಣ್ಣಿನಲ್ಲಿ ಕಣ್ಣೀರಿನ ಕೋಡಿಯೇ ಹರಿಯುತ್ತಿತ್ತು. ಕರ್ಣನಿಗೆ ತನ್ನ ತಾಯಿ ರಾಧಮ್ಮ ಅಳೋದನ್ನ ನೋಡಲಾಗಲಿಲ್ಲ. ಅವರ ಸಮಕ್ಕೆ ಮಂಡಿಯೂರಿ ಕುಳಿತು, ನಾನು ನಿನ್ನ ಪುತ್ರನೇ ರಾಧಮ್ಮ ಎಂದು ಅವರ ಕಣ್ಣೀರನ್ನ ಒರೆಸಿದ. ಆಗ ರಾಧೆ, ಕರ್ಣ, ನಿನಗೆ ನೆನಪಿದೆಯಾ? ನೀನು ಬಾಲ್ಯದಲ್ಲಿ ಓಡಾಡುವಾಗ ಬಿದ್ದು ಬಿಟ್ಟೆ. ಆ ಸಮಯದಲ್ಲಿ ನನಗೆ ಜೀವವೇ ಹೋದಂತಾಯಿತು. ಅಂತಹ ಅನುಭವಗಳು ಕೇವಲ ತಾಯಿಗೆ ಮಾತ್ರ ಗೋಚರಿಸುತ್ತವೆ ಪುತ್ರ ಎಂದು ಅಳುತ್ತಾ ಉದ್ವೇಗದಲ್ಲಿ ನಿನಗೆ ಭೋಜನ ತಯಾರಿಸಿರುವೆ ನಾನು. ನಿನ್ನ ಮಾತೆ ಅಲ್ಲದಿದ್ದರೆ ನನಗೆ ಹೇಗೆ ತಿಳಿದಿತ್ತು ನಿನ್ನ ಬೇಕು ಬೇಡಗಳು ಎಂದು ಅದೇ ಉದ್ವೇಗದಿಂದ, ನಿನಗೆ ನಾನು ಜನ್ಮ ಕೊಡದಿದ್ದರೆ ಏನಾಯ್ತು ಮಗನೇ? ನಾನು ನಿನ್ನ ಪಾಲನೆ ಪೋಷಣೆ ಮಾಡಿರುವೆ. ನಾನು ಹಡೆದವ್ವಳಿಗಿಂತ ದೊಡ್ಡವಳು ಕರ್ಣ ಎಂದು ಬಿಟ್ಟಳು. ಆ ನಾಜೂಕಿನ ವಿಷಯ ರಾಧೆಯನ್ನ ಮೈಮರೆಯುವಂತೆ ಮಾಡಿಬಿಟ್ಟಿತ್ತು. ಅವಳಿಗೆ ತಾನು ಆವೇಶದಲ್ಲಿ ಏನು ಹೇಳುತ್ತಿರುವೆ ಎಂದು ತಿಳಿದಿರಲಿಲ್ಲ. ಹೊಟ್ಟೆಗೆ ಊಟ ನೀಡುವೆ ಎಂದಮ್ಮ, ಇದೇನಿದು ಈ ರೀತಿ ಹೇಳಿಬಿಟ್ಟಳಲ್ಲ ಎಂದು ನಿಂತಲ್ಲಿಯೇ ನಿಂತುಬಿಟ್ಟ ರಾಧೇಯ. ಹೆತ್ತಮ್ಮ ಅಲ್ಲದಿದ್ದರೇನಾಯ್ತು ಎಂಬ ಮಾತನ್ನ ಕೇಳಿದೊಡನೆ ಜಗತ್ತೇ ನಿಂತಂತಾಯ್ತು. ಒಂದು ಕ್ಷಣ ನಾನು ಕೇಳುತ್ತಿರುವುದಾದರೂ ಏನು ಎಂದು ತಿಳಿಯದಾದ ಕರ್ಣ ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ರಾಧಮ್ಮನನ್ನೇ ದಿಟ್ಟಿಸುತ್ತಾ ಮಗುವಿನಂತೆ ಎದೆ ಸವರಿಕೊಳ್ಳುತ್ತಾ ಅಳುವಿಗೆ ಧನಿ ನೀಡುತ್ತಾ ತಬ್ಬಲಿ ಮಗುವಿನಂತೆ ಒಂದೇ ಸಮನೆ ಆಕ್ರಂದಿಸ ತೊಡಗಿಬಿಟ್ಟ ಕರ್ಣ.
ಆದರೆ ತಾಯಿ ರಾಧೆಯು ತಾನು ಏನು ಹೇಳಿದೆ, ಏನಾಯಿತು ನನ್ನ ಕಂದನಿಗೆ ಎಂದುಕೊಂಡು ಕರ್ಣನನ್ನೇ ದಿಟ್ಟಿಸುತ್ತಿದ್ದಳು. ಕರ್ಣನಿಂದ ಏನು ಪ್ರತಿಕ್ರಿಯೆ ಬರಬಹುದು ಎನ್ನುವುದಕ್ಕಿಂತ ಅವನು ನನ್ನ ತೊರೆದು ಹೋದರೆ ಮತ್ತೆ ಈ ಮಡಿಲು ಬರಿದಾಯಿತಲ್ಲ ಎಂದು. ನೀವು ನನಗೆ ಜನ್ಮ ನೀಡದಿದ್ದರೆ ನನಗೆ ಯಾರು ಜನ್ಮ ನೀಡಿರುವುದು ರಾಧಮ್ಮ? ಹೇಳಿ ರಾಧಮ್ಮ, ನನಗೆ ಜನ್ಮ ನೀಡಿದ್ದು ಯಾರು ಎಂದ ನೋವಿನಿಂದ ಅವನ ಮನದಲ್ಲಿ ಕೋಲಾಹಲವೇ ಎದ್ದಿತ್ತು. ತನ್ನ ವಾಸ್ತವತೆ ಇದಲ್ಲ ಎಂಬ ಕಟು ಸತ್ಯ ತಿಳಿದು ಆ ಸಮಯಕ್ಕೆ ತಂದೆ ಅಧಿರಥನು ಬಂದಿದ್ದ. ಕರ್ಣನ ಚಿತ್ತ ಹರಿದಿದ್ದು ತಂದೆಯತ್ತ. ಅಪ್ಪ, ಯಾರು ಜನ್ಮ ನೀಡಿದ್ದು ನನಗೆ ಎಂದು ಕೇಳಿದ. ನೋವಿನ ಧನಿಯಲ್ಲಿ ತಲೆ ತಗ್ಗಿಸಿ ಎಂದ, ನಮಗೆ ತಿಳಿದಿಲ್ಲ ಪುತ್ರ, ನೀನು ನಮಗೆ ದೊರೆತದ್ದು ಗಂಗಾ ನದಿಯ ತಟದಲ್ಲಿ. ನಮಗೆ ಸಂತಾನವಿಲ್ಲದಿರುವಾಗ ನಾವು ಗಂಗಾ ನದಿಗೆ ಸಂತಾನ ಬೇಕೆಂದು ಪ್ರತಿದಿನ ಪೂಜೆ ಸಲ್ಲಿಸುತ್ತಿದ್ದೆವು. ಆ ದಿನ ನಮಗೆ ಗಂಗಾಮಾತೆಯ ಕೃಪೆಯಿಂದ ಬಿದಿರಿನ ಬುಟ್ಟಿಯಲ್ಲಿ ನೀನು ನಮಗೆ ದೊರೆತೆ ಕರ್ಣ ಎಂದರು. ತನ್ನ ತಂದೆಯ ಬಳಿ ಬಂದು ದುಃಖದಿಂದ, ನಾನು ಯಾರ ಪುತ್ರ ಪಿತಾಶ್ರೀ ಅಂದ. ಕರ್ಣನ ಎರಡು ಕೈಗಳನ್ನ ತನ್ನ ಕರಗಳಲ್ಲಿ ಹಿಡಿದು ಕಣ್ಣಿಗೆ ಒತ್ತಿಕೊಂಡು ನೋವಿನಿಂದ, ನಮಗೆ ತಿಳಿದಿಲ್ಲ ಪುತ್ರ, ಎಲ್ಲರೂ ಹೇಳ್ತಾರೆ ವಾಸುದೇವ ಸಾಕ್ಷಾತ್ ವಿಷ್ಣುವಿನ ಅವತಾರವೆಂದು. ಒಂದು ವೇಳೆ ಅವರು ಆ ರೀತಿ ಹೇಳಿದ್ದಾರೆ ಎಂದರೆ ಅದು ಸತ್ಯ ಇರಬಹುದು ಮಗನೇ ಎಂದರು. ಕರ್ಣನಿಗೆ ಏನು ಮಾಡುವುದು ಎಂದು ತಿಳಿಯಲಿಲ್ಲ. ಒಮ್ಮೆ ತನ್ನ ರಾಧಮ್ಮನ ಮುಖ ನೋಡಿ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮತ್ತೆ ತಿರುಗಿ, ಈ ಜಗತ್ತು ನನ್ನನ್ನ ರಾಧೇಯ ಎಂಬ ಹೆಸರಿನಿಂದ ಗುರುತಿಸುತ್ತದೆ ರಾಧಮ್ಮ, ಮತ್ತೆ ಯಾವ ಹೆಸರಿಗೆ ಓಗುಡಲಿ ನಾನು, ಯಾವ ಹೆಸರಿಗೆ ಓಗುಡಲಿ ಹೇಳು ರಾಧಮ್ಮ ಎಂದು ಅಲ್ಲಿಂದ ತೆರಳಿದ. ಅವನ ಮನಸ್ಸಿನಲ್ಲಿ ಅಪಾರ ನೋವು ಮನೆ ಮಾಡಿತ್ತು. ತನ್ನ ಅಸ್ತಿತ್ವ ಒಂದೇ ದಿನದಲ್ಲಿ ಬದಲಾಯಿತಲ್ಲ, ಇನ್ನೇನಿದೆ ತನ್ನ ವಾಸ್ತವದ ಬದುಕಿನಲ್ಲಿ ಎಂದು ನೋವಿನಿಂದ ಸಮುದ್ರ ತೀರದಲ್ಲಿ ಮುಳುಗುತ್ತಿರುವ ಸೂರ್ಯನ ಕಡೆ ದಿಟ್ಟಿಸುತ್ತಾ ಕುಳಿತ. ಇದು ಕರ್ಣನ ಪಾಲಿಗೆ ಇಡೀ ಜೀವನದಲ್ಲಿ ದೊಡ್ಡದಾದ ಅಗ್ನಿ ಪರೀಕ್ಷೆಯಂತಾಗಿತ್ತು. ಸಮಾಧಾನ ಹೇಳಲು ನಿಜವಾದ ತಂದೆ ಸೂರ್ಯದೇವನನ್ನ ಬಿಟ್ಟರೆ ಆ ಸೂರ್ಯನ ಕಿರಣಗಳೇ ಅವನ ಕಂಬನಿ ಒರೆಸುತ್ತಿದ್ದವು. ಇಂತಹ ಕೆಲವೊಂದು ಪ್ರಸಂಗಗಳು ನಮ್ಮೆಲ್ಲರ ಬದುಕಿನಲ್ಲೂ ಬರ್ತಾವೆ. ಆಗ ನಮ್ಮ ಪ್ರತಿಕ್ರಿಯೆ ಹೇಗಿದ್ದಿರಬಹುದಲ್ವಾ? ಇಲ್ಲಿ ಕರ್ಣ ನಮ್ಮೆಲ್ಲರಿಗೂ ಒಂದಲ್ಲ ಒಂದು ವಿಧಾನದಿಂದ ಸ್ಫೂರ್ತಿಯೇ ಆಗುತ್ತಾನೆ. ಇವಿಷ್ಟು ಕರ್ಣ ಮತ್ತವನ ಸಾಕುತಾಯಿ ರಾಧೆಯ ಸಂಭಾಷಣೆಯ ವಿಶ್ಲೇಷಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.